ಶ್ರೀ ಸಾಯಿನಾಥ ಎಕ್ಸಿಬಿಷನ್ ಇದೀಗ ಕಾರಟಗಿ ನಗರದಲ್ಲಿ ಆರಂಭಗೊಂಡಿದೆ ಮಕ್ಕಳಿಗೆ ಮನರಂಜನೆಗಾಗಿ ವಿವಿಧ ರೀತಿಯ ಆಕರ್ಷಕ ಹಾಗೂ ವಿಭಿನ್ನವಾದ ಮನಸೂರೆಗೊಳಿಸುವ ಅಮ್ಯೂಸ್ಮೆಂಟ್ ಪಾರ್ಕ್ ಟ್ರೈನ್ ರೈಡಿಂಗ್ ಮೈಸೂಮ್ ಎನಿಸುವಂತಹ ಕೊಲಂಬಸ್ ಬ್ರೇಕ್ ಡ್ಯಾನ್ಸ್ ಬೃಹದಾಕಾರದ ಜೈಂಟ್ ವೀಲ್ ಏರೋಪ್ಲೇನ್ ಬೈಕ್ ರೈಡಿಂಗ್ ಕಾರ್ ರೈಡಿಂಗ್ ಜಂಪಿಂಗ್ ಬೃಹದಾಕಾರದ ಬೆಲೂನ್ ಜಾರ್ ಬಂಡಿಂಗ್ ಗ್ಲಾಸ್ ಗೇಮ್ ರಿಂಗ್ ಗೇಮ್ ಹಾಗೂ ಇನ್ನಿತರ ಅದ್ಭುತ ಕ್ಷಣಗಳನ್ನು ಮಕ್ಕಳು ಹಾಗೂ ಕುಟುಂಬದವರೊಂದಿಗೆ ಆನಂದಿಸಲು ಇಂದೇ ಭೇಟಿ ನೀಡಿ ಪ್ರತಿದಿನ ಸಂಜೆ ಆರು ಗಂಟೆಯಿಂದ ಹತ್ತು ಗಂಟೆಯವರೆಗೆ சந்தே சே மாருட்டையத்தி பஸ் நானைய கட்டட மும்பாக காரிக்கு